ಹೊಸೂರಿನ ಪ್ರತ್ಯಂಗಿರಾ ದೇವಿ ದೇವಸ್ಥಾನವನ್ನು ನೋಡಿಕೊಂಡು ನಾನು ನಿಮಗೂ ತೋರಿಸಿದ್ದೀನಿ. ಅಲ್ಲಿಂದ ಮುಂದೆ ನಾವು ವೇಲೂರು ಕಡೆಗೆ ಹೊರಟ್ವಿ, ಗೋಲ್ಡನ್ ಟೆಂಪಲ್ ನೋಡೋಣ ಅಂತ. ಮಾರ್ಗ ಮಧ್ಯದಲ್ಲಿ ನಮಗೆ ಈ ದಕ್ಷಿಣ ತಿರುಪತಿ ಅನ್ನೋದು ನಿಮಗೆ ಬಲಗಡೆ ಸೈಡಿಗೆ ಬರುತ್ತೆ. ನೀವು ವೇಲೂರಿಗೆ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಬಲಗಡೆಗೆ ಬೆಟ್ಟದ ಮೇಲೆ ಬರುತ್ತೆ. ಪುಟ್ಟದಾಗಿದ್ರು ಚೊಕ್ಕದಾಗಿ ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥ ವೆಂಕಟರಮಣನ ದೇವಸ್ಥಾನ. ನಾವು ಹೋದ್ವಿ, ಒಳಗಡೆ ಕಲ್ಯಾಣೋತ್ಸವ ನಡೀತಿತ್ತು. ಆದರೆ ಅಲ್ಲಿ ವಿಡಿಯೋ ಅಲೋ ಇಲ್ಲ. ಸೊ ನಾನು ನೋಡಿ ಹೊರಗಡೆ ಸುತ್ತ ಬೆಟ್ಟಗಳ ಮಧ್ಯ ಈ ದಕ್ಷಿಣ ತಿರುಪತಿ ಇದೆ, ತುಂಬ ಚೆನ್ನಾಗಿದೆ. ನೀವು ವೇಲೂರಿಗೆ ಹೋಗ್ಬೇಕಾದ್ರೆ, ಹೊಸೂರಿಂದ ವೇಲೂರಿಗೆ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಇದು ಬಲಗಡೆ ಭಾಗಕ್ಕೆ ಬರುತ್ತೆ. ಒಮ್ಮೆ ಹೋಗಿ ಭೇಟಿ ಕೊಡಿ. ವೆಂಕಟರಮಣನ ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಒಳಗಾಗಿ. ಗೋಲ್ಡನ್ ಟೆಂಪಲ್, ಲಕ್ಷ್ಮೀ ಟೆಂಪಲ್ ನೋಡಿಕೊಂಡು ಅಲ್ಲಿ ವಿಡಿಯೋ ಅಲೋ ಇಲ್ಲ. ಸೊ ಆದ್ದರಿಂದ ನಾನು ಅಲ್ಲೇನು ಶೂಟ್ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ನೇರವಾಗಿ ನಾವು ವೇಲೂರಿನ ಜಲಗಂಡೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಪುರಾತನವಾದಂಥ ಈ ದೇವಸ್ಥಾನವನ್ನು ಕೃಷ್ಣದೇವರಾಯರು ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಜಲಗಂಡೇಶ್ವರ ಅನ್ನೋದೇ ವೇಲೂರಿನಲ್ಲಿ ಪ್ರಖ್ಯಾತವಾದದ್ದು. ನೀವು ಒಮ್ಮೆ ನೋಡಬೇಕಾದಂಥ ಸ್ಥಳ. ನೀವು ಚೆನ್ನೈಗೆ ಹೋಗೋರು ವೇಲೂರಿಗೆ ಹೋದಾಗ ಈ ಜಲಗಂಡೇಶ್ವರ ದೇವಸ್ಥಾನವನ್ನು ನೋಡಿ, ಬಹಳ ಅದ್ಭುತವಾಗಿದೆ. ರಾಜಗೋಪುರದಿಂದ ಹಿಡಿದು ಒಳಗಡೆ ಪ್ರಾಕಾರ ಎಲ್ಲ ತುಂಬ ಚೆನ್ನಾಗಿದೆ. ಸ್ನೇಹಿತರೆ ನೋಡಿ, ಮುಂಭಾಗದ ದೃಶ್ಯ. ನಾವು ಒಳಗೆ ಹೋಗ್ತಾ ಇದ್ದೀವಿ. ಚಪ್ಪಲ್ನ ಹೊರಗಲ್ಲೇ ಬಿಡಬೇಕು, ಸ್ಟ್ಯಾಂಡ್ ಇದೆ, ಅಲ್ಲಿಂದ ಬಿಟ್ಟು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಮೊಬೈಲ್ ಎಲ್ಲ ಫೋಟೋಗ್ರಫಿ ಅಲೋ ಇಲ್ಲ. ನಾನು ಆ ಜಲಗಂಡೇಶ್ವರನ ದರ್ಶನ ಮಾಡ್ಕೊಂಡ್ಬಂದು ಹೊರಗಡೆ ಶೂಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನದ ಆವರಣದೊಳಗಡೆ, ಒಳಗಡೆ ಎಲ್ಲೂ ಅಲೋ ಇಲ್ಲ. ಈಗ ಹೊರಗಡೆ ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ಒಮ್ಮೆ ನೋಡಬೇಕಾದಂಥ ಕ್ಷೇತ್ರ. ನೀವು ಹೋದರೆ ನೋಡಿ ಹೇಗಿತ್ತು ಅಂತ ನನಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ತುಂಬ ಚೆನ್ನಾಗಿದೆ ಮಾತ್ರ, ನನಗಂತೂ ಬಹಳ ಇಷ್ಟ ಆಯಿತು. ಇದು ನಾನು ಮೂರನೇ ಸರಿ ಹೋಗ್ತಾ ಇರೋದು. ನೀವು ಹೋದರೆ ಒಮ್ಮೆ ಮರೆಯದೆ ಭೇಟಿ ಕೊಡಿ. ನೋಡಿ ಸ್ನೇಹಿತರೆ, ಅದರ ಹಿಸ್ಟ್ರಿಯನ್ನು ಸಂಪೂರ್ಣ ಇಲ್ಲಿ ಹಾಕಿದ್ದಾರೆ. ನನಗಂತೂ ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ನೀವು ಒಮ್ಮೆ ನೋಡಿ. ಹಿಂದಿ, ಇಂಗ್ಲೀಷ್ ಮತ್ತು ತಮಿಳಿನಲ್ಲಿದೆ. ಬಹಳ ಚೆನ್ನಾಗಿದೆ. ನಾನು ಓದಿದೆ, ಅದರ ಮಾಹಿತಿ ಸ್ವಲ್ಪ ನಿಮಗೆ ಕೊಟ್ಟಿದ್ದೀನಿ ಅಷ್ಟೇ. ಜಲಕಂಠೇಶ್ವರ ದೇವಸ್ಥಾನ ನೋಡಿಕೊಂಡು ಮುಂದೆ ಅದೇ ರೋಡಲ್ಲಿ ನಾವು ಮುಂದೆ ಬಂದಾಗ ನಮಗೆ ಎಡಗಡೆ ಭಾಗಕ್ಕೆ ಸಿಗುತ್ತೆ ರತ್ನಗಿರಿ ಮುರುಗನ್ ದೇವಸ್ಥಾನ. ಇಲ್ಲೂ ಅಷ್ಟೇ, ಎಲ್ಲೂ ವಿಡಿಯೋ ಅಲೋ ಇಲ್ಲ. ಆದರೆ ನನಗಾದಷ್ಟು ನಾನು ಪ್ರಯತ್ನಪಟ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಬೆಟ್ಟದ ಮೇಲಿದ್ದಾನೆ, ಬೆಟ್ಟದ ಮೇಲಕ್ಕೆ ಕಾರು ಹೋಗುತ್ತೆ. ಪಾರ್ಕಿಂಗಲ್ಲಿ ನಿಲ್ಲಿಸ್ಬಿಟ್ಟು ನಾವು ಒಳಗಡೆ ಹೋಗ್ತಾ ಇದ್ದೀವಿ ಮುರುಗನ್ ದರ್ಶನ ಮಾಡೋಕ್ಕೆ. ಬಹಳ ಸುಂದರವಾದ ಮುರುಗ ಅಂದರೆ ಸುಬ್ರಹ್ಮಣ್ಯ.
ರತ್ನಗಿರಿಯಿಂದ ನಾವು ನೇರ ರಾತ್ರಿ 8 ಗಂಟೆಗೆ ತಿರುತ್ತಣಿಗೆ ಬಂದ್ವಿ. ಚಿತ್ತೂರಿಗೆ ಹೊಂದ್ಕೊಂಡಿದೆ ತಿರುತ್ತಣಿ. ತುಂಬ ಚೆನ್ನಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಕ್ಷೇತ್ರ. ತಿರುತ್ತಣಿಯನ್ನು ಎಲ್ಲರೂ ಒಮ್ಮೆ ನೋಡಲೇಬೇಕು. ಮುರುಗನ್ನ 6 ಪಡೆಯಲ್ಲಿ ತಿರುತ್ತಣಿ ಬಂದು ನಾವು ರಾತ್ರಿ 8 ಗಂಟೆಗೆ ಇಲ್ಲಿಗೆ ಬಂದ್ವಿ. ದೇವರ ದರ್ಶನ ನಡೀತು. ಅಲ್ಲೂ ಸಹ ಮಾಲೆ ಹಾಕ್ಕೊಂಡು ಸುಬ್ರಹ್ಮಣ್ಯಂಗೆ ಹರೋಹರ ಅಂತ ಕೂಗ್ತಾ ಬರ್ತಾರೆ ಭಕ್ತಾದಿಗಳು. ಪ್ರಾಕಾರದಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಒಳಗಡೆ ಅಲೋ ಇಲ್ಲ. ತುಂಬ ಚೆನ್ನಾಗಿದೆ ತಿರುತ್ತಣಿ, ಬಹಳ ಪುರಾತನವಾದಂತಹ ಕ್ಷೇತ್ರ ಇದು.
ಪ್ರೀತಿಯ ಸ್ನೇಹಿತರೆ, ಚೆನ್ನೈ ಬಳಿ ಇರ್ತಕ್ಕಂಥ ತಿರುತ್ತಣಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದಿದ್ದೀವಿ. ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗಡೆ ನಾನು ವಿಡಿಯೋ ಅಲೋ ಇಲ್ಲ, ಬೆಟ್ಟದ ಮೇಲಿರೋದು. ಇಲ್ಲಿ ಶ್ರೀವಳ್ಳಿ ದೇವಸೇನ ಇಬ್ಬರ ಹೆಂಡತಿಯರ ಜೊತೆ ಸುಬ್ರಹ್ಮಣ್ಯ ವಿರಾಜಮಾನವಾಗಿ ಕುಳಿತಿದ್ದಾನೆ. ನೀವು ಚೆನ್ನೈಗೆ ಯಾರಾದರೂ ಬರೋರಿದ್ದರೆ ದಯಮಾಡಿ ಕಾರಲ್ಲಿ, ಓನ್ ವೆಹಿಕಲಲ್ಲಿದ್ದರೆ ನೀವು ತಿರುತ್ತಣಿಗೆ ಬರ್ಬೋದು. ಇದು ನಾವು ಎರಡನೇ ಸರಿ ಭೇಟಿ ಕೊಟ್ಟಿರೋದು. ಹಿಂದೆ ಶಬರಿಮಲೈ ಅಯ್ಯಪ್ಪ ಸ್ವಾಮಿ ಬಳಗದಿಂದ ನಾವು ಬಂದಿದ್ವಿ. ಈಗ ಎರಡನೇ ಸರಿ ನಾವು ಇಂಡಿವಿಜುವಲ್ ಆಗಿ ಬಂದ್ವಿ ಇವತ್ತು ಯಾತ್ರೆಯಲ್ಲಿ. ಬಹಳ ಚೆನ್ನಾಗಿದೆ, ಒಮ್ಮೆ ನೋಡಬೇಕಾದ ಕ್ಷೇತ್ರ. ನಾವು ಬಂದು ಸುಮಾರು 10 ವರ್ಷದ ಮೇಲಾಯಿತು, 10-12 ವರ್ಷದ ಮೇಲಾಯಿತು. ಈಗ ಬಂದ್ವಿ, ಬಹಳ ಚೆನ್ನಾಗಿದೆ ಮಾತ್ರ, ತುಂಬ ಚೆನ್ನಾಗಿ ಮುಂದುವರಿಸಿದ್ದಾರೆ. ಮುರುಗನ್ ಮಾಲೆ ಹಾಕ್ಕೊಂಡು ಬಂದಿರತಕ್ಕಂಥ ಯಾತ್ರಾರ್ಥಿಗಳು ತುಂಬ ಇದ್ದಾರೆ. ಅಯ್ಯಪ್ಪ ಸ್ವಾಮಿಯವರು, ಓಂ ಶಕ್ತಿ ಭಕ್ತರಂತೂ ಬಹಳ ಇದ್ದಾರೆ. ಎಲ್ಲ ಕಡೆ ನಮಗೆ ದರ್ಶನ ಬೆಳಗ್ಗೆಯಿಂದನೂ ತುಂಬ ಚೆನ್ನಾಗಾಯಿತು ತಮಿಳ್ನಾಡಿನಲ್ಲಿ. ನೋಡಿ, ಅಲ್ಲಿ ರಾಜಗೋಪುರ, ಅಲ್ಲಿ ಮೇಲ್ಗಡೆಗೆಲ್ಲ ವಿಡಿಯೋ ಅಲೋ ಇಲ್ಲ, ನಾನು ಅದರಿಂದ ಕೆಳಗಡೆಯಿಂದನೇ ತೋರಿಸ್ತಾ ಇದ್ದೀನಿ. ನನ್ನ ಮಾತು ಕೇಳಿಸ್ತಿದೆಯೋ ಏನೋ ನಿಮಗೆ ಗೊತ್ತಿಲ್ಲ, ಇಲ್ಲಿ ತುಂಬ ಜನ ಮಾತಾಡ್ತಾ ಇದ್ದಾರೆ. ಇದು ದೇವಸ್ಥಾನದ ಬೆಟ್ಟದ ಮೇಲಿರ್ತಕ್ಕಂಥ ಒಂದು ಹಜಾರ. ಇಲ್ಲಿಂದನೇ ನಿಮಗೆ ತಿರುತ್ತಣಿ ಸಿಟಿ ಸಹ ಕಾಣುತ್ತೆ. ನಮಗೆ ಮೈಸೂರು ಬೆಟ್ಟದಿಂದ, ಚಾಮುಂಡಿ ಬೆಟ್ಟದಿಂದ ಹೇಗೆ ಮೈಸೂರು ನಗರ ಕಾಣುತ್ತೋ ಹಾಗೆ ರಾತ್ರಿಯ ವೀಕ್ಷಣೆಯನ್ನು ಸಹ ನೀವು ಮಾಡ್ಬೋದು. ಬಹಳ ಚೆನ್ನಾಗಿದೆ. ನಾನು ಹೊರಗಡೆಯಿಂದನೇ ಆವಾಗ ಮೊದಲನೇ ಸ್ವಲ್ಪ ಮುಂದಿನ ವೀಡಿಯೋದಲ್ಲಿ ಅದನ್ನು ತೋರಿಸಿದ್ದೀನಿ, ಎಲ್ಲರೂ ನೋಡಿ. ಶುಭರಾತ್ರಿ, ಜೈ ಗಣೇಶ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೆಯದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಆರೋಗ್ಯಕರವಾದ ಹಾಗೂ ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಇದು ನನ್ನ ಯಾತ್ರೆಯ ಒಂದು ವಿಡಿಯೋ, ಇದು ಭಾಗ 3. ನೋಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ಸಾಧ್ಯವಾದಲ್ಲಿ ನೀವು ಚೆನ್ನೈ ಕಡೆಗೆ ಹೋದಾಗ ಈ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಬನ್ನಿ, ಬಹಳ ಚೆನ್ನಾಗಿದ್ದಾವೆ. ಹಾಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ ಇಲ್ಲಿ ಮಧ್ಯಾಹ್ನದೊತ್ತು. ನೋಡಿಕೊಂಡು ಪ್ರಸಾದವನ್ನು ಸ್ವೀಕರಿಸಿ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ, ಎಲ್ಲರ ಬಾಳಲ್ಲೂ ಬೆಳಕನ್ನು ಚೆಲ್ಲಲಿ ಅಂತ ಕೇಳ್ತಾ ನನ್ನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು. Take care, bye, see you.